ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಇವತ್ತಿನ ಲಾಗು ಸ್ಪೆಷಲ್ಲು, ಯಾಕೆಂತಂದ್ರೆ ನಾವು ನಮ್ಮ ಫ್ಯಾಮಿಲಿ ಜೊತೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನಾನು ಸುಮಾರು ವರ್ಷಗಳಿಂದ ಮಂತ್ರಾಲಯಕ್ಕೆ ವಿಸಿಟ್ ಮಾಡ್ತಾ ಇದ್ದೀನಿ. ರಾಯರ ಅನುಗ್ರಹ ಇಲ್ಲದೆ ಅವ್ರನ್ನ ನೋಡೋಕ್ಕಾಗಲ್ಲ. ಯಾಕೆಂದ್ರೆ ನಾನು ಸುಮಾರು ಒಂದು ಕೆಲಸದ ಮೇಲೆ ಬಳ್ಳಾರಿಗೆ ಹೋಗಿದ್ದೆ. ಅವಾಗ ನಾನು ಏನ್ ಪ್ರೇರಣೆ ಆಯ್ತೋ ಗೊತ್ತಿಲ್ಲ ನನಗೆ, ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಅನ್ನಿಸ್ತು. ನಾವು ಮಾರ್ನಿಂಗ್ ರೀಚ್ ಆಗಿ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಕ್ ಹೋಗಿದ್ವಿ. ಆಗ ನೀರು ತುಂಬಾ ಜಾಸ್ತಿ ಇತ್ತು, ತುಂಬಾ ಚೆನ್ನಾಗಿತ್ತು. ನಾನು ಹೋದಾಗೆಲ್ಲ ನೀರು ಕಡಿಮೆ ಇರ್ತಾ ಇತ್ತು, ಬಟ್ ಈ ಸಲ ಹೋದಾಗ ನೀರು ಜಾಸ್ತಿ ಇತ್ತು. ತುಂಬಾ ಪಾಸಿಟಿವ್ ಫೀಲ್ ಆಗ್ತಿತ್ತು. ಆಮೇಲೆ ನಾವು ದರ್ಶನಕ್ಕೆ ಹೋಗಿ ನಿಂತ್ಕೊಂಡ್ವಿ. ನಾವು ಟಿಕೆಟ್ ಬುಕ್ ಮಾಡಿದ್ದು ಬೇರೆ ಇದಕ್ಕೆ, ಬಟ್ ನಾವು ಎಂಟ್ರೆನ್ಸ್ ಅಲ್ಲಿ ಅಂದ್ರೆ ಈಗ ಸ್ಪೆಷಲ್ ಟಿಕೆಟ್ ಯಾರೋ ದರ್ಶನ ಮಾಡಿಸಿದ್ದಾರೆ, ಈಗ ಅನ್ನದಾನ ಡೊನೇಷನ್ ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಸೇವಾ ಟಿಕೆಟ್ ಯಾರಿಗಿದೆ ಅವ್ರಿಗೆಲ್ಲ ದೇವಸ್ಥಾನದ ಎಡಗಡೆ ಭಾಗದಲ್ಲಿ ನಿಮ್ಗೆ ಸಪ್ರೇಟ್ ಆಗಿ ಬಿಡ್ತಾರೆ. ಆಮೇಲೆ ಮೊದ್ಲಲ್ಲಿ ನಾನು ಸುಮಾರು ವರ್ಷದ ಹಿಂದೆ ಹೋದಾಗ ಡೈರೆಕ್ಟ್ ಎಂಟ್ರೆನ್ಸ್ ಇತ್ತು, ನಿಮ್ಗೆಲ್ಲ ಗೊತ್ತಿರ್ಬೋದು ರಾಯರಿಗೆ. ಆಮೇಲೆ ಮುಂದೆ ಒಳಗಡೆ ಮಾತ್ರ ನಮಗೆ ಕ್ಯೂ ಇರ್ತಾ ಇತ್ತು. ಇದೇ ಎಂಟ್ರೆನ್ಸ್ ಈ ತರ. ಇದು ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಈ ತರ ಡೈರೆಕ್ಟ್ ಎಂಟ್ರೆನ್ಸ್ ಬಿಡ್ತಾ ಇದ್ರು. ಈಗೆಲ್ಲ ಏನ್ ಮಾಡಿದ್ರೆ ಧರ್ಮದರ್ಶನಕ್ಕೆ ಮಂಚಾಲಮ್ಮ ಬಲಗಡೆ ದೇವಸ್ಥಾನ ಇದೆ, ಅಲ್ಲಿಂದ ಪಕ್ಕದಲ್ಲಿ ನೀವು ಹೋದ್ರೆ ಅಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಅಲ್ಲಿಂದ ನೀವು ಸುತ್ಕೊಂಡು ಒಳಗಡೆ ಬರ್ಬೇಕಾಗತ್ತೆ. ಒಳಗಡೆ ಎಲ್ಲಿ ಬರ್ತಾರೆ ಅಂತ ನಾನು ತೋರಿಸ್ತೀನಿ. ಬಟ್ ಇನ್ನೊಂದು ಮುಖ್ಯ ಕಾರಣ ಅಂತಂದ್ರೆ ರಾಯರ ಅನುಗ್ರಹ ಇಲ್ಲದೆ ಯಾರೂ ಮಂತ್ರಾಲಯಕ್ಕೆ ಹೋಗಕ್ಕಾಗಲ್ಲ. ನಾನು ಸುಮಾರು ವರ್ಷದಿಂದ ಹೋಗ್ತಾನೆ ಇದ್ದೀನಿ. ಅವರ ಅನುಗ್ರಹ ನನ್ನ ಮೇಲೆ ಇದೆ ಅಂತ ನನಗೆ ತುಂಬಾ ಖುಷಿ ಆಗುತ್ತೆ. ಅವ್ರ ಪ್ರೇರಣೆಯಿಂದನೇ ನಾನು ಇಷ್ಟು ವರ್ಷ ಹೋಗ್ತಾ ಇದ್ದೀನಿ. ಈಗೆಲ್ಲ ಸುಮಾರು 15 ವರ್ಷದಿಂದ ನಾನು ಒಂದು ಬಳ್ಳಾರಿ ಕೆಲಸದ ಮೇಲೆ ಹೋಗಿದ್ದಾಗ ನಾನು ಹೋಗಿದ್ದು, ಈ ಕಂಟಿನ್ಯೂಸ್ ಹೋಗ್ತಾನೆ ಇದ್ದೀನಿ. ಈಗ ಸುಮಾರು ಮಾರ್ಪಾಡು ಮಾಡಿದ್ದಾರೆ, ಡೆವಲಪ್ಮೆಂಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಈಗಿನ ಮಂತ್ರಾಲಯದಲ್ಲಿ. ಆಗ್ಲೂ ಚೆನ್ನಾಗಿತ್ತು, ಬಟ್ ಏನಾಗಿತ್ತು ಅಂತಂದ್ರೆ ಆಗ ನಿಮ್ಗೆ ಡೈರೆಕ್ಟ್ ದರ್ಶನ, ಜನ ಅಷ್ಟೊಂದು ಇರ್ಲಿಲ್ಲ, ಅಷ್ಟು ಜನಕ್ಕೆ ಗೊತ್ತಿರ್ಲಿಲ್ಲ. ಈಗೆಲ್ಲ ಸುಮಾರು ಜನಕ್ಕೆ ಗೊತ್ತಾಗಿದೆ ರಾಯರ ಮಹಿಮೆ, ಅವ್ರ ಕಷ್ಟಗಳೆಲ್ಲ ರಾಯರು ಪರಿಹಾರ ಮಾಡಿದ್ದಾರೆ. ಅವ್ರಿಗೂ ತುಂಬಾ ಜನ ನಂಬಿದ್ದಾರೆ. ಈಗ ಕಲಿಯುಗ ಕಾಮಧೇನು ಅಂತ ಅವರು ನಿಜಕ್ಕೂ ಹೇಳ್ಬೋದು. ಇದು ನಾವು ಎಂಟ್ರೆನ್ಸ್ ಒಳಗಡೆ ಹೋದಾಗ ನಿಮ್ಗೆ ಇಲ್ಲಿ ಮಂತ್ರಾಕ್ಷತೆ ಆಮೇಲೆ ಪ್ರಸಾದ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ನಾನು ಮೊದಲೇ ಹೇಳಿದ್ದ ಹಾಗೆ ಈ ಧರ್ಮದರ್ಶನ ಮಾಡ್ಕೊಂಡು ಯಾರ್ಯಾರು ಬರ್ತಾರೆ ಧರ್ಮದರ್ಶನದಿಂದ ಆ ಕ್ಯೂ ಅಲ್ಲಿ ಬರ್ಬೇಕಾಗತ್ತೆ. ಆ ಗ್ರಿಲ್ಸ್ ಎಲ್ಲ ಹಾಕಿದಾರಲ್ಲ, ಆ ಸ್ಟೆಪ್ಸ್ ಇಂದ ನೀವು ಕೆಳಗಡೆ ಬಂದು ಒಳಗಡೆ ಎಂಟ್ರಿ ಆಗ್ಬೇಕಾಗತ್ತೆ. ನಾ ಟಿಕೆಟ್ ತಗೊಂಡಿದ್ರಿಂದ ಏನಾಗಿತ್ತು ಅಂತಾರೆ, ಒಬ್ರಿಗೆ ಒಂದೇ ಟಿಕೆಟ್ ಅಂತ ಇವ್ರು ಅಲ್ಲಿ ಹೇಳ್ತಾ ಇದ್ರು. ಬಟ್ ಆನ್ಲೈನ್ ಅಲ್ಲಿ ನಾ ಬುಕ್ ಮಾಡ್ಬೇಕಾದ್ರೆ ಯಾವುದೇ ರೀತಿಯಂತಹ ಇನ್ಸ್ಟ್ರಕ್ಷನ್ ಹಾಕಿರ್ಲಿಲ್ಲ. ಇದೊಂದು ಅಪ್ಡೇಟ್ ಮಾಡಬೇಕು ಅವ್ರ ಕಡೆಯಿಂದ. ಯಾಕೆಂದ್ರೆ ವೆಬ್ಸೈಟ್ ಅಲ್ಲಿ ನಾವು ಈಗ ಟಿಕೆಟ್ ಬುಕ್ ಮಾಡ್ತೀವಿ, ಒಬ್ರಿಗೆ ಒಂದೇ ಟಿಕೆಟ್ ಅನ್ನೋದು ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು. ಆಮೇಲೆ ಏನಾಗಿದ್ರೆ ನಮ್ಮ ಮಕ್ಳು ಇರೋದ್ರಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಒಳಗಡೆ ಹೋದೆ. ನೀವು ಒಳಗಡೆ ಹೋದ ತಕ್ಷಣ ಯಾರೇ ಟಿಕೆಟ್ ಇದ್ದಾರೆ, ಈಗ ಸೇವಾ ಟಿಕೆಟ್ಸ್ ಯಾರ್ಯಾರು ಇದೆ ಅವರೆಲ್ಲ ನಿಮಗೆ ಲೆಫ್ಟ್ ಸೈಡ್ ಅಲ್ಲಿ ನೀವು ಎಂಟ್ರೆನ್ಸ್ ತಗೋಬೇಕಾಗತ್ತೆ. ಯಾರ್ಯಾರು ಟಿಕೆಟ್ ಇಲ್ಲ ಅವರೆಲ್ಲ ರೈಟ್ ಸೈಡ್ಗೆ ನೀವು ಎಂಟ್ರೆನ್ಸ್ ಅಲ್ಲಿ ರೈಟ್ ಸೈಡ್ಗೆ ನಿಮಗೆ ಧರ್ಮದರ್ಶನಕ್ಕೆ ಕ್ಯೂ ಸ್ಟಾರ್ಟ್ ಆಗುತ್ತೆ ಮಂಚಾಲಮ್ಮ ದೇವಸ್ಥಾನದ ಪಕ್ಕ. ಅಲ್ಲಿಂದ ಬರಬೇಕಾಗತ್ತೆ. ನೀವು ಯಾರ್ಯಾರು ಹೋಗಿಲ್ಲ, ಖಂಡಿತ ಹೋಗಿ, ಅವ್ರ ಪ್ರೇರಣೆ ಹಾಗೆ ಆಗುತ್ತೆ. ನೀವು ಫೀಲ್ ಮಾಡ್ತೀರಾ ಅಲ್ಲಿ ಹೋದ್ಮೇಲೆ ಪಾಸಿಟಿವ್. ನಿಮಗೆ ಈಗ ಒಂದ್ಸಲಿ ದರ್ಶನ ಅಲ್ಲ, ಮೂರ್ ಮೂರ್ ಸಲಿನೂ ದರ್ಶನ ಕೊಡ್ತಾರೆ ರಾಯರು. ಅದಕ್ಕೆ ನಾನೇ ಎಕ್ಸಾಂಪಲ್. ಯಾಕೆಂತಂದ್ರೆ ನಾನು ಪ್ರತಿ ಸಲ ಹೋದಾಗ ಒಂದ್ಸಲಿ ಅಲ್ಲ, ಸುಮಾರು 3 ಸಾರಿ 4 ಸಲ ದರ್ಶನ ಮಾಡಿರ್ತೀನಿ. ಇದು ಮಂತ್ರಾಲಯದ ಪರಿಕರ ನೀವು ನೋಡಿರ್ಬೋದು ಬೃಂದಾವನದಲ್ಲಿ. ಇಲ್ಲಿ ನಾನು ಪ್ರದಕ್ಷಿಣೆ ಆಗ್ತಾ ಇದ್ದೀನಿ. ಅಲ್ಲೊಂದು ಫೋಟೋ ತೆಗಿಬೇಕಾಗಿತ್ತು, ತಗೊಂಡೆ. ಸುಮಾರು ನಾವು ಹೋದಾಗ ಬೆಳಿಗ್ಗೆ ಮಾರ್ನಿಂಗು ಟ್ರೈನಲ್ಲಿಂದ ಹೋದಾಗ ಅಲ್ಲಿಗೆ 4 ಗಂಟೆ 5 ಗಂಟೆ ಆಗಿತ್ತು. ನಾವು ಅಲ್ಲಿ ಸ್ನಾನ ಮಾಡ್ಕೊಂಡು ತುಂಗಭದ್ರಾ ನದಿಯಲ್ಲಿ ನೋಡ್ಬೋದು. ಇಲ್ಲಿ ತೀರ್ಥ ಪ್ರದಾಕ ಆಮೇಲೆ ಪ್ರದೂಷಕ ಆಮೇಲೆ ಮಂತ್ರಾಕ್ಷತೆ ಆಗ್ಲಿ ತೀರ್ಥ ಆಗ್ಲಿ ಎಲ್ಲ ಅಲ್ಲೇ ಕೊಡೋದು ಕ್ಯೂರು. ನೀವು ಹೊರಗಡೆ ದರ್ಶನ ಮಾಡ್ಕೊ ಬಂದ್ರೆ ನೀವು ಇಲ್ಲೇ ಬಂದು ಮಂತ್ರಾಕ್ಷತೆ ಆಗ್ಲಿ ತೀರ್ಥ ಪ್ರಸಾದ ಆಗ್ಲಿ ಇಲ್ಲೇ ಸ್ವೀಕರಿಸ್ಬೇಕಾಗತ್ತೆ. ಇಲ್ಲಿ ಸುಮಾರು ತರಹ ಗೇಟ್ಗಳಿದೆ, ಇದು ಸುಮಾರು ಜನಕ್ಕೆ ಗೊತ್ತಿಲ್ಲ. ಯಾಕೆಂತಂದ್ರೆ ನಾವು ಸುಮಾರು ಜನ ಕೆಲವರು ಟಿಕೆಟ್ ತಗೊಂಡ್ಮೇಲೆ ಏನ್ ಮಾಡ್ತಾರೆ, ಅಲ್ಲಿ ಸೀನಿಯರ್ ಸಿಟಿಸನ್ಸ್ಗೆ ಬೇರೆ ಇದೆ, ವಯಸ್ಸಾದವ್ರಿಗೆ, ಮಕ್ಕಳಿಗೆ ಬೇರೆ ಇದೆ, ಗರ್ಭಿಣಿ ಸ್ತ್ರೀಯರಿಗೆ ಬೇರೆ ಲೈನ್ ಇದೆ. ದಯವಿಟ್ಟು ಅದನ್ನ ಯೂಸ್ ಮಾಡ್ಕೊಳ್ಳಿ. ಯಾರು ಧರ್ಮ ದರ್ಶನ ಬರ್ತೀರಾ ಅವರು ನೀವು ಅದೇ ಒಂದೇ ಲೈನಲ್ಲಿ ಬರ್ಬೇಕಾಗತ್ತೆ. ಅವ್ರನ್ನ ಕೆಲವ್ರು ಏನ್ ಮಾಡ್ತಾರೆ, ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಇಲ್ಲಿ ಬಿಡ್ತಾರೆ. ಅಲ್ಲಿ ನಂಬರ್ ಹಾಕಿದ್ದಾರೆ, ಗೇಟ್ ನಂಬರ್ಗಳು. ಆ ಗೇಟ್ ನಂಬರ್ಗಳಲ್ಲಿ ಯಾವ್ಯಾವ ಸೇವೆ ಮಾಡಿರ್ತೀರಾ ಅವರು ನೀವು ಎಂಟ್ರಿಯನ್ನ ತಗೋಬೋದಾಗುತ್ತೆ. ನಾನು ಒಂದ್ಸಲಿ ಅಲ್ಲ, ಎರಡು ಸಲ ಅಲ್ಲ, 3 ಸಲ ದರ್ಶನ ಮಾಡಿದೆ ಅವತ್ತು. ಯಾಕೆಂತಂದ್ರೆ ಬೆಳಿಗ್ಗೆ ನಾವು ಹೋದಾಗ ಇನ್ನೂ ರಾಯರಿಗೆ ಬೃಂದಾವನಕ್ಕೆ ಅಭಿಷೇಕ ಮಾಡಿ ಅವಾಗ ರಾಯರ ಬೃಂದಾವನನ ಇದ್ ಮಾಡ್ತಾ ಇದ್ರು, ಅಲಂಕಾರ ಮಾಡ್ತಾ ಇದ್ರು. ಬಟ್ ನಾವು ಹೋದಾಗ ನನ್ಗೆ ಫಸ್ಟ್ ಸಲಿ ಅಲ್ಲಿ ದರ್ಶನ ಮಾಡಿದಾಗ ನಮ್ಗೆ ನಮ್ಮ ಫ್ಯಾಮಿಲಿಗಾಗ್ಲಿ, ಯಾಕೆಂದ್ರೆ ರಾಯರ್ನ ನಮ್ಗೆ ಅಷ್ಟು ಬೃಂದಾವನ ನೋಡಿದಾಗ ಅಷ್ಟು ತುಂಬಾ ಖುಷಿ ಆಯ್ತು. ಆಮೇಲೆ ಏನ್ ಮಾಡಿದ್ವಿ, ನಮ್ಗೆ ಇನ್ನೂ ಒಂದ್ಸಲಿ ನೋಡ್ಬೇಕು, ಯಾಕೋ ನನ್ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತೇಳಿ ನಾವು ಸಂಜೆ ಪುನಃ ನಮ್ಮ ಫ್ಯಾಮಿಲಿ ಕರ್ಕೊಂಡು ಸಂಜೆ ಬಂದ್ವಿ. ಇದು ಸಂಡೇ ನಾವು ಹೋದಾಗ. ನೀವೇನಾದ್ರೂ ಹೋಗ್ಬೇಕು ಅಂತಿದ್ರೆ ಸ್ಯಾಟರ್ಡೆ ಪ್ಲಾನ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಸಂಡೇ ನಿಮ್ಗೆ ಆಲ್ರೆಡಿ ರಶ್ ಇರುತ್ತೆ, ತುಂಬಾ ಕ್ರೌಡ್ ಇರುತ್ತೆ. ವೀಕ್ ಡೇಲಿ ಹೋದ್ರೆ ನೀವು ಇನ್ನೂ ತುಂಬಾ ಒಳ್ಳೇದೇ. ನೀವು ನೋಡ್ಬೋದು ರಾಯರ ಬೃಂದಾವನದ್ದು ಗೋಪುರನ ಎಷ್ಟು ಚೆನ್ನಾಗಿದೆ ನೋಡಿ. ಅದು ನೋಡ್ತಾ ಇದ್ರೆ ನೀವು ಕುತ್ಕೊಂಡು ಆ ಪರಿಕರದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೀವೇ ಕಳೆದೋಗ್ತೀರಾ. ನೀವು ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡಿ ಖಂಡಿತ. ಯಾಕೆಂತಂದ್ರೆ ಈಗಿನ ಕಲಿಯುಗದಲ್ಲಿ ಕಾಮಧೇನು ಅಂತ ಕರ್ಸ್ಕೊಂಡ್ರೆ ನಮ್ಮ ರಾಯರನ್ನ ದರ್ಶನ ಮಾಡ್ಕೋಬೇಕು ಅಂದ್ರೆ ಅವ್ರ ಪ್ರೇರಣೆ ಆಗ್ಲೇಬೇಕು. ದೇವಸ್ಥಾನದ ನೀವೇನಾದ್ರು ಹೊರಗಡೆ ಬಂದ್ರು ಲೆಫ್ಟ್ ಸೈಡ್ಗೆ ಹೋದ್ರೆ ಅನ್ನ ದಾಸೋಹ ಕೇಂದ್ರ ಹೋಗುತ್ತೆ ಆ ದಾರಿಲಿ. ನೀವು ಅಲ್ಲಿ ತಿಂಡಿಗೆಲ್ಲ ಏನ್ ಮಾಡ್ಬೇಕು ಅಂದ್ರೆ ಮಾಮಿ ಮೆಸ್ಗೆ ಹೋಗ್ಬೋದು, ತುಂಬಾ ಚೆನ್ನಾಗಿದೆ. ಬೇರೆ ಕಡೆ ಎಲ್ಲ ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತು ನನಗೆ. ನೋಡಿ, ಮಂಚಾಲಮ್ಮನವರ ದೇವಸ್ಥಾನನ ತೋರಿಸ್ತಾ ಇದ್ದೇನೆ. ಇಲ್ಲಿ ದರ್ಶನ ಮಾಡ್ಕೊಂಡು ಬೇಕಾದ್ರೆ ನೆಕ್ಸ್ಟ್ ಅಲ್ಲಿ ಮ್ಯೂಸಿಯಂ ಇದೆ, ಮ್ಯೂಸಿಯಂಗೂ ಮಿಸ್ ಮಾಡದೆ ಹೋಗಿ. ಬಟ್ ಒಳಗಡೆ ಅಲೋ ಇಲ್ಲ ಮ್ಯೂಸಿಯಂ ಅಲ್ಲಿ, ಅದರಿಂದ ನಾನು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ನಾವು ಹೋಗಿರೋ ಸಂಡೇ ಇದರಿಂದ ತುಂಬಾ ಜನ ಇದ್ರು. ಬಟ್ ನಾವು ಟಿಕೆಟ್ ತಗೊಂಡೋದ್ರಿಂದ ನಾವು ಡೈರೆಕ್ಟ್ ಒಳಗಡೆ ಹೋದ್ವಿ. ಅಲ್ಲಿ ರೂಮ್ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್.